ಟೆಸ್ಟ್ ಡ್ರೈವ್ ಅಂತ ಹೋಗುವಾಗ ನೀವು ಎಲ್ಲಿ ಹೋಗ್ತೀರಾ? ಒಂದು kilometre, two kilometres test drive ಹೋಗ್ತೀರಾ. ನಾವು ಸಂಡೇ ಮಾರ್ನಿಂಗ್ಸ್ ಒಂದು ಆಕ್ಟಿವಿಟಿ ಮಾಡ್ತಾ ಇದ್ವಿ. ನಮ್ಮ ಕಾರ್ಗಳನ್ನ ಚಾಮುಂಡಿ ಬೆಟ್ಟದ ಬುಡದಲ್ಲಿ ಕಾರ್ನ ಹಿಡ್ ಇಟ್ಟಿದ್ವಿ. So what we told them was, ಅಲ್ಲಿಂದ ನಂದಿದು ಸ್ಟ್ಯಾಚು ತನಕ ಹೋಗ್ಬಿಟ್ಟು ಹೋಗ್ಬಿಟ್ಟು ರಿಟರ್ನ್ ಬಂದ್ರು. ನಾ ಏನಕ್ಕೆ ಅದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಟೆಸ್ಟ್ ಡ್ರೈವ್ ಮಾಡೋದ್ರಾಗ್ಲಿ, ಇಲ್ಲ ಯಾರೋ ಒಬ್ರು ಹೇಳಿದ್ರು ಈ ಕಾರ್ ಚೆನ್ನಾಗಿದೆ ಅದಕ್ಕೆ ನಾನು ತಗೊಂಡೆ ಅನ್ನೋದಕ್ಕಿಂತ, ಒಂದು ಕಾರ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂದ್ರೆ you have to drive it and see it. So ಒಂದು ಕಾರ್ನ ಡ್ರೈವ್ ಮಾಡುವಾಗ ನೀವು ಯಾವ ಯಾವ ತರ ಎಲ್ಲಾ ಟೈಮು ಸರಿ ಸೀದಾ ಇರೋ ರೋಡ್ಗಳೆಲ್ಲ ಡ್ರೈವ್ ಮಾಡ್ತೀರಾ? ಇಲ್ಲ. ಹಿಲ್ ಸ್ಟೇಷನ್ಸ್ ಇರತ್ತೆ, ಮಡ್ ರೋಡ್ಸ್ ಇರತ್ತೆ, ಆಫ್ ಟ್ರ್ಯಾಕ್ಸ್ ಇರತ್ತೆ. ನೀವು ಆ ಎಲ್ಲಾ ಜಾಗದಲ್ಲೂ ನಿಮ್ಮ ಕಂಫರ್ಟ್ ಹೇಗಿದೆ ಕಾರ್ ಒಳಗಡೆ, ನಿಮ್ಮ ಎ ಸಿ ಏರ್ ಕಂಡೀಷನಿಂಗ್ ಹೇಗಿದೆ ಕಾರ್ ಒಳಗಡೆ, ನಿಮ್ಮ ಸ್ಟಿಯರಿಂಗ್ ಹೆಂಗ್ ರೆಸ್ಪಾಂಡ್ ಮಾಡ್ತಿದೆ ನಿಮ್ಗೆ, ನೀವು ರಿವರ್ಸ್ ತೆಗಿವಾಗ ನಿಮ್ ಸ್ಟಿಯರಿಂಗ್ ನಿಮ್ಗೆ ಹೆಂಗ್ ರೆಸ್ಪಾಂಡ್ ಮಾಡ್ತಿದೆ, ಅದನ್ನೆಲ್ಲ ನೀವು ನೋಡ್ಬೇಕಲ್ವಾ? ಸೊ ನೀವು ಅದನ್ನೆಲ್ಲ ನೋಡಿ ತಗೊಳಂಗಿದ್ರೆ ನನ್ನ ಪ್ರಕಾರ ನೀವು ಸ್ಕೋಡಾ ಬಿಟ್ಟು ಬೇರೆ ಏನೂ ಯೋಚನೆ ಮಾಡಲ್ಲ. ನಿಮ್ಮ ಡಿಸಿಷನ್ನ ನೀವು ಯಾವತ್ತೂ ನಿಮ್ಮ ಜೊತೆನೇ ಇಟ್ಕೊಳ್ಳಿ. ನಾವು Palace Skoda ನಿಮ್ಮನ್ನ ನಮ್ಮ ಕಾರ್ಗಳನ್ನ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೆ ಟೆಸ್ಟ್ ಡ್ರೈವ್ ಮಾಡೋದಕ್ಕೆ ಕರಿತಾ ಇದ್ದೀವಿ. ದಯವಿಟ್ಟು ಬನ್ನಿ.
ನಂಬಿಕೆಗೆ ಇನ್ನೇನ್ ಬೇಕು? ವಿಶ್ವಾಸದಿಂದ ಬನ್ನಿ. Palace Skoda, Mysore.